ನಾನು ಕೇಳ್ಪಟ್ಟ ಹಾಗೆ ಅವನು ಒಂದು ಬಾರಿ ಇಂದ್ರಾಸ್ತ್ರ ಪ್ರಯೋಗ ಮಾಡಿದ್ರೆ ಅಲ್ಲಿರುವ ಅಷ್ಟೂ ಸೈನ್ಯವನ್ನು ಅವನು
ಅವನು ತಪಸ್ಸಿಗೆ ಹೋದಾಗ ಅಲ್ಲಿ ಅಷ್ಟದಿಕ್ಪಾಲಕರು ಒಲಿತಾರೆ ಅವನಿಗೆ. ಅಂದರೆ ಇಂದ್ರ, ಅಗ್ನಿ, ಯಮ, ವರುಣ, ಕುಬೇರ, ನಿರೃತಿ, ಈಶಾನ.
ಹ್ಮ್
ಅವನತ್ರ ಇದ್ದ ನೂರಾರು ಅಸ್ತ್ರಗಳಲ್ಲಿ ಯಾವ ಅಸ್ತ್ರವನ್ನು ಬಳಸಿದ್ರು ಆ ಯುದ್ಧ ಒಂದೇ ಸಲ ಮುಗಿದೋಗುವಂತೆ ಇತ್ತು.
ಹ್ಮ್
ಎಷ್ಟು ತರಹದ ಆಯುಧಗಳಿವೆಯೋ ಅವೆಲ್ಲ ಮಳೆ ಸುರಿದಂಗೆ ಸುರಿಯತ್ತೆ.
ಹ್ಮ್ ಹ್ಮ್ ಹ್ಮ್
ಬಾಣ, ಚಕ್ರ, ಭುಷುಂಡಿ, ಮುಸಲ, ಪರಿಘ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ನಾಡಿನ ಖ್ಯಾತ ಪ್ರವಚನಕಾರರು, ಲೇಖಕರು, ವಿದ್ವಾಂಸರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಮಹಾಭಾರತದ ಅಂದ ತಕ್ಷಣ ಅರ್ಜುನ ಬರಲೇಬೇಕು. ಅಲ್ಲಿ ಅತಿ ಸುಂದರವಾಗಿರುವಂಥವನು, ಎಲ್ಲ ಓಕೆ. ಹಂಗೆ ಅವನು ತುಂಬ ಯುದ್ಧದಲ್ಲಿ ಪ್ರಭಾವಶಾಲಿಯಾಗಿರೋದನ್ನು, ಸಕಲ ವಿದ್ಯೆಯ ಪಾರಂಗತನು, ಎಲ್ಲದೂ ಹೌದು. ಅವನಿಗೆ ಇಂದ್ರ ಒಂದು ಅಸ್ತ್ರವನ್ನು ಕೊಡ್ತಾನೆ, ಇಂದ್ರಾಸ್ತ್ರ. ಅಸ್ತ್ರ ಯಾವುದು, ಅದರ ಪರಿಣಾಮ ಹೇಗಿತ್ತು ಅಂದರೆ, ನಾನು ಕೇಳ್ಪಟ್ಟ ಹಾಗೆ ಅವನು ಒಂದು ಬಾರಿ ಇಂದ್ರಾಸ್ತ್ರ ಪ್ರಯೋಗ ಮಾಡಿದ್ರೆ ಅಲ್ಲಿರುವ ಅಷ್ಟೂ ಸೈನ್ಯವನ್ನು ಅವನು ಮಳೆ ಸುರಿದಾಗ ಹೇಗೆ ಹನಿಗಳು ಬೀಳ್ತವೋ ಆ ಥರ ಬಾಣ ಪ್ರಯೋಗವಾಗಿ ಶತ್ರು ಸೈನ್ಯ ನಾಶವಾಗ್ತಿತ್ತು ಅನ್ನುವಂಥದ್ದು ಒಂದು ಕೇಳಿದ್ದೀನಿ. ಸೊ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಅದೇ ಇಂದ್ರಾಸ್ತ್ರ ಅಂತ ಒಂದು ಅಸ್ತ್ರಗಳಲ್ಲಿ ಒಂದಿದೆ.
ಹಾಂ
ಇಂದ್ರಾಸ್ತ್ರ ಅರ್ಜುನನಿಗೆ ಮಾತ್ರ ಏನು ಗೊತ್ತಿತ್ತು ಅಂತೇನೋ ಅಲ್ಲ, ಇಂದ್ರಾಸ್ತ್ರ ಬೇರೆಯವರಿಗೂ ಗೊತ್ತಿತ್ತು.
ಹಾಂ ಹಾಂ
ಅವನಿಗೆ ಬೇರೆ ಬೇರೆ ಅಸ್ತ್ರಗಳನ್ನು ಇಂದ್ರ ಅವರೆಲ್ಲ ಕೊಟ್ಟಿದ್ದಾರೆ. ಅಂದರೆ ಅರ್ಜುನನಿಗೆ ಅವನು ಮೊದಲು ದ್ರೋಣರಿಂದ ವಿದ್ಯಾಭ್ಯಾಸ ಮಾಡಿದ್ನಲ್ಲ, ದ್ರೋಣರು ತಮ್ಮ ಹತ್ರ ಇದ್ದ ಎಲ್ಲ ಅಸ್ತ್ರಗಳನ್ನು ಅವನಿಗೆ ಕೊಟ್ಟಿದ್ದರು, ಎಲ್ಲವನ್ನು ಕಲಿಸಿಕೊಟ್ಟಿದ್ದರು ಅವರು.
ಹ್ಞೂ ಹ್ಞೂ
ಆಗ ಎಲ್ಲ ಅಸ್ತ್ರಗಳು ಗೊತ್ತಿತ್ತು ಅವನಿಗೆ.
ಹ್ಞೂ
ಆದರೆ ಅನಂತರ ವ್ಯಾಸರ ಸೂಚನೆಯಂತೆ ಅವನು ವನವಾಸದಲ್ಲಿದ್ದಾಗ ಅವನನ್ನು ತಪಸ್ಸಿಗೆ ಕಳಿಸ್ತಾನೆ ಯುಧಿಷ್ಠಿರ.
ಹ್ಞೂ
ಅವನು ತಪಸ್ಸಿಗೆ ಹೋದಾಗ ಅಲ್ಲಿ ಅಷ್ಟದಿಕ್ಪಾಲಕರು ಒಲಿತಾರೆ ಅವನಿಗೆ. ಅಂದರೆ ಇಂದ್ರ, ಅಗ್ನಿ, ಯಮ, ವರುಣ, ಕುಬೇರ, ನಿರೃತಿ, ಈಶಾನ, ಇವರುಗಳೆಲ್ಲ ಅವರುಗಳು ಮತ್ತೆ ಅಸ್ತ್ರಗಳನ್ನು ಕೊಡ್ತಾರೆ.
ಹ್ಞೂ
ಪ್ರತಿಯೊಬ್ಬರು ಬೇರೆ ಬೇರೆ ಅಸ್ತ್ರಗಳನ್ನು. ಆ ಹೊತ್ತಿನಲ್ಲಿಯೇ ಶಿವ ಬಂದವನಿಗೆ ಪಾಶುಪತಾಸ್ತ್ರ ಕೊಡೋದು.
ಹ್ಞೂ
ಅಲ್ಲಿಂದ ಅವನನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ ಇಂದ್ರ.
ಹ್ಞೂ
ಮಾತಲಿಯ ತನ್ನ ರಥವನ್ನು ಕಳಿಸ್ತಾನೆ ತನ್ನ ಸಾರಥಿ ಮಾತಲಿಯೊಂದಿಗೆ.
ಹ್ಞೂ
ಅಲ್ಲಿಂದ ಅವನನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮತ್ತಷ್ಟು ಅಸ್ತ್ರವನ್ನು ಅರ್ಜುನನಿಗೆ ಕೊಡ್ತಾರೆ.
ಹ್ಞೂ
ಆ ಇಂದ್ರಾಸ್ತ್ರ ಅಂತ ಮಾತ್ರ ಅಲ್ಲ, ಇಂದ್ರ ಕೊಟ್ಟ ಅಸ್ತ್ರಗಳನ್ನೆಲ್ಲ ಇಂದ್ರಾಸ್ತ್ರ ಅಂತಲೂ ಕರಿಬೋದು, ಕರೆಯೋಕ್ಕಾಗಲ್ಲ ಅಂತಲ್ಲ. ಆ ಅಸ್ತ್ರಗಳೇನಿತ್ತು ಅರ್ಜುನ ಹತ್ರ, ಅದನ್ನು ಅವನು ಒಂದು ಅಸ್ತ್ರವನ್ನು ಅಂತಲ್ಲ, ಅವನ ಹತ್ರ ಇದ್ದ ನೂರಾರು ಅಸ್ತ್ರಗಳಲ್ಲಿ ಯಾವ ಅಸ್ತ್ರವನ್ನು ಬಳಸಿದ್ರು ಆ ಯುದ್ಧ ಒಂದೇ ಸಲ ಮುಗಿದೋಗುವಂತೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಅಂಥ ದಿವ್ಯಾಸ್ತ್ರಗಳನ್ನು ಅವನು ಅಲ್ಲಿ ಬಳಸಲಿಲ್ಲ. ಅಲ್ಲಿ ಬಳಸಬಹುದಾದದ್ದು ಯಾವುದೋ ಅದನ್ನು ಮಾತ್ರ ಅರ್ಜುನ ಅಲ್ಲಿ ಬಳಸದ.
ಹ್ಞೂ
ಯಾಕೆ ಅಂತ ಅಂದರೆ ಎಲ್ಲ ಅಸ್ತ್ರಗಳನ್ನು ಮನುಷ್ಯರ ಮೇಲೆ ಬಳಸುವಂತಿಲ್ಲ.
ಅಸ್ತ್ರಗಳಿಗೆ, ಅಸ್ತ್ರಶಸ್ತ್ರಗಳನ್ನು ಬಳಸೋದಕ್ಕೆ ಒಂದು ನಿಯಮ ಇದೆ. ಆ ಅಸ್ತ್ರಗಳನ್ನು ತಡೆಯೋ ವಿದ್ಯೆ ಅಥವಾ ತಡೆಯುವ ಇನ್ನೊಂದು ಅಸ್ತ್ರ ಎದುರಾಳಿಗಳ ಕೈಯಲ್ಲಿ ಇಲ್ಲ ಅಂದರೆ ಆ ಅಸ್ತ್ರ ಪ್ರಯೋಗಿಸಬಾರದು ಅಂತ ನಿಯಮ.
ಹ್ಮ್. ಹಾಂ ಹಾಂ ಹಾಂ.
ಯಾವುದೇ ಅಸ್ತ್ರ ಇರಲಿ, ಈ ಅಸ್ತ್ರಕ್ಕೆ ಪ್ರತ್ಯಸ್ತ್ರ ಗೊತ್ತಿರಬೇಕು ಅವರಿಗೆ.
ಹ್ಮ್
ಪ್ರತ್ಯಸ್ತ್ರ ಅಂತ ಹೇಳ್ತಾರೆ. ಪ್ರತ್ಯಸ್ತ್ರ ಏನು ಅಂದರೆ ಇದನ್ನು ಶೂನ್ಯ ಮಾಡುವಂಥ ಅಸ್ತ್ರ ಗೊತ್ತಿರಬೇಕು ಅವರಿಗೆ.
ಹ್ಮ್ ಹ್ಮ್
ಅದು ಗೊತ್ತಿಲ್ಲದೆ ಇರುವಲ್ಲಿ ಅಸ್ತ್ರ ಪ್ರಯೋಗ ಮಾಡಬಾರದು ಅಂತ.
ಹ್ಮ್ ಹ್ಮ್
ಈಗ ದ್ರೋಣರ ವಿಷಯದಲ್ಲಿ ದ್ರೋಣರ ಸಾವಿಗಿಂತ ಮೊದಲು ಅಂಥದ್ದೊಂದು ತಪ್ಪು ನಡೆಯುತ್ತೆ ದ್ರೋಣರಿಂದ.
ಹ್ಮ್
ಅವರು ಪಾಂಡವರ ಸೈನ್ಯದ ಮೇಲೆ, ಅದರಲ್ಲೂ ವಿಶೇಷವಾಗಿ ಪಾಂಡವರ ಸೈನ್ಯದ ಪ್ರಧಾನ ಭಾಗವಾಗಿದ್ದ ಪಾಂಚಾಲ ಸೈನ್ಯದ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ಬೋದು, ಆದರೆ ಯಾರ ಮೇಲೆ ಮಾಡಬೇಕು ಅಂದರೆ ಎದುರಿನಲ್ಲಿ ಯಾರಿಗೆ ಬ್ರಹ್ಮಾಸ್ತ್ರ ಗೊತ್ತಿದೆಯೋ ಅವನ ಮೇಲೆ ಮಾಡಬೇಕು.
ಹ್ಮ್
ಇವರು ಸಾಮಾನ್ಯ ಸೈನಿಕರ ಮೇಲೂ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾರೆ.
ಹ್ಮ್
ಆಗ ಋಷಿಗಳ ಒಂದು ದೊಡ್ಡ ತಂಡ ಬರುತ್ತೆ, ಬಂದು ಹೇಳುತ್ತೆ, ತಪ್ಪು ಇದು ನೀನು ಮಾಡಿದ್ದು, ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದು.
ಹ್ಮ್
ಯಾರಿಗೆ ಅಸ್ತ್ರಗಳು ಗೊತ್ತಿಲ್ವೋ ಪ್ರತ್ಯಸ್ತ್ರ ಗೊತ್ತಿಲ್ಲೋ ಅವರಿಂದ ಮಾಡಿರೋದ್ರಿಂದಾಗಿ ನೀನು ಶಸ್ತ್ರಸನ್ಯಾಸ ಮಾಡಿ ಇಲ್ಲಿಗೆ ಮುಗಿಸು ನಿನ್ನ ಬದುಕನ್ನ ಅಂತ ಎಚ್ಚರಿಸ್ತಾರೆ ಅವರು, ಋಷಿಗಳು ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಅಂಥವರ ಮೇಲೆ ಆ ಅಸ್ತ್ರವನ್ನು ಪ್ರಯೋಗ ಮಾಡಬಾರದು ಅನ್ನೋದು ಎಷ್ಟು ದೃಢವಾದ ವಿಷಯ ಅಂದರೆ, ದ್ರೋಣರಿಗೆ ಋಷಿಗಳು ಬಂದು ಹೇಳ್ತಾರೆ, ಸಾಕು ಶಸ್ತ್ರಸನ್ಯಾಸ ಮಾಡು ನೀನು ಅಂತ, ಇನ್ನು ಮೇಲೆ ಶಸ್ತ್ರ ಎತ್ತಬೇಡ ಅಂತ.
ಹ್ಮ್ ಹ್ಮ್. ಎತ್ತಬಾರ್ದು. ಹ್ಮ್
ಯಾಕೆಂದರೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದಕ್ಕೆ.
ಹ್ಮ್
ಹಾಗಂತ ಬ್ರಹ್ಮಾಸ್ತ್ರ ಪ್ರಯೋಗ 18 ದಿನದಲ್ಲಿ ಆಗಿಲ್ಲ ಅಂತಲ್ಲ, ಎದುರಿನವನ ಕೈಯಲ್ಲೂ ಬ್ರಹ್ಮಾಸ್ತ್ರ ಇದ್ದರೆ ಅದರ ಪ್ರಯೋಗ ಆಗಿದೆ.
ಹ್ಮ್ ಹ್ಮ್.
ಇದನ್ನು ಮನಸ್ಸಲ್ಲಿಟ್ಟುಕೊಂಡೇನೆ ಅರ್ಜುನ ಎಷ್ಟೋ ಅಸ್ತ್ರಗಳನ್ನು ಪ್ರಯೋಗ ಮಾಡಿಲ್ಲ.
ನಂಗೆ ಇನ್ನೊಂದು ಡೌಟ್ ಬಂತು, ಈ ಅಸ್ತ್ರಗಳನ್ನ ಒಮ್ಮೆ ಮಾತ್ರ ಬಳಸ್ಬೋದಾ ಅಥವಾ ಎಷ್ಟು ಸಲ ಬೇಕಾದ್ರೂ ಬಳಸ್ಬೋದಿತ್ತಾ?
ಎರಡು ಥರದ ಅಸ್ತ್ರಗಳಿವೆ ಅದರಲ್ಲಿ.
ಹ್ಮ್
ಕೆಲವು ಅಸ್ತ್ರಗಳನ್ನು ಮತ್ತೆ ಮತ್ತೆ ಬಳಸ್ಬೋದು, ಕೆಲವು ಅಸ್ತ್ರಗಳನ್ನು ಮತ್ತೆ ಮತ್ತೆ ಬಳಸೋಕ್ಕಾಗಲ್ಲ.
ಹ್ಮ್ ಹ್ಮ್. ಲೈಕ್ ಇವಾಗ ಪಾಶುಪತಾಸ್ತ್ರ ಅಥವಾ ಇಂದ್ರಾಸ್ತ್ರ ಅಥವಾ.
ಪಾಶುಪತಾಸ್ತ್ರವನ್ನು ಅವನು ಮತ್ತೆ ಮತ್ತೆ ಬಳಸ್ಬೋದು.
ಹಾಂ,
ಆದರೆ ಅಶ್ವತ್ಥಾಮನ ಹತ್ರ ನಾರಾಯಣಾಸ್ತ್ರ ಅಂತ ಒಂದಿತ್ತು.
ಓಕೆ.
ದ್ರೋಣರು ಅವರಿಗೆ ತಮ್ಮ ಮಗ ಭಾಳ ಶ್ರೇಷ್ಠನಾಗಬೇಕು ಅಂತ, ಅದಕ್ಕಾಗಿ ಏನು ಮಾಡಿದರು ಅಂದರೆ, ಈಗ ಅರ್ಜುನನಿಗೆ ಅಶ್ವತ್ಥಾಮನಿಗೆ ಅವರೆಲ್ಲವನ್ನೂ ಕಲಿಸಿದರು.
ಹ್ಮ್ ಹ್ಮ್. ಕಲಿಸಿದ್ರು.
ಕಲಿಸಿದ ಮೇಲೆ ವಿಷ್ಣುವಿನ ಕುರಿತು ತಪಸ್ಸು ಮಾಡಿ ವಿಷ್ಣುವನ್ನು ಒಲಿಸ್ಕೊಂಡು ನಾರಾಯಣಾಸ್ತ್ರ ಪಡೆದು ಅದನ್ನು ಅಶ್ವತ್ಥಾಮನಿಗೆ ಮಾತ್ರ ಕೊಟ್ಟಿದ್ದರು.
ಹ್ಮ್. <laughs> ಅಲ್ಲೊಂದು ಸೆಲ್ಫ್ ಸೆಂಟರ್ ಅಂದ್ರೆ ಸ್ವಾರ್ಥ ಅನ್ನೋದು ಬಂತು, ನಂದು ನನ್ನ ಮಗ.
<laughs> ಇರತ್ತೆ ನನ್ನ ಮಗ, ನನ್ನ ಮಗ ಅಂತ ಒಂದು ಬಂತದು. ಆ ನಾರಾಯಣಾಸ್ತ್ರ ಹೇಗೆ ಅಂದರೆ, ನಾರಾಯಣಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಅಶ್ವತ್ಥಾಮ. ಯಾವಾಗ ಪ್ರಯೋಗ ಮಾಡ್ತಾನೆ ಅಂದರೆ, ದ್ರೋಣರನ್ನ ಸಂಹಾರ ಮಾಡ್ತಾರಲ್ಲ, ಅಲ್ಲಿ ದೃಷ್ಟದ್ಯುಮ್ನ ಕೊಲ್ತಾನಲ್ಲ, ಆಗ ಸಿಟ್ಟಾಗುತ್ತಾನೆ ಅಶ್ವತ್ಥಾಮ, ನಾರಾಯಣಾಸ್ತ್ರ ಪ್ರಯೋಗ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ದುರ್ಯೋಧನನಿಗೆ ಹೇಳ್ತಾನೆ, ಇವತ್ತು ನಾನು ಯುದ್ಧ ಮುಗಿಸ್ತೀನಿ, ಎಲ್ಲರನ್ನೂ ಸಂಹರಿಸ್ತೀನಿ ಅಂತೇಳಿ ನಾರಾಯಣಾಸ್ತ್ರ ಪ್ರಯೋಗ ಮಾಡ್ತಾನೆ. ನಾರಾಯಣಾಸ್ತ್ರ ಏನು ಅಂತ ಅಂದರೆ, ಅದು ಯಾರ ಮೇಲೆ ಪ್ರಯೋಗ ಮಾಡಿರ್ತಾರೋ ಅವ್ರ ಬದುಕೋ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಅದನ್ನು ಎದುರಿಸೋದಕ್ಕೆ ಹೊರಟ್ರೆ ಅದರ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ.
ಹ್ಮ್ ಓ.
ಈಗ ಯಾವಾಗಲೂ ಹೇಗೆ ಒಂದು ಅಸ್ತ್ರವೋ ಶಸ್ತ್ರವೋ ಬಂದಾಗ ಎದುರಿಸೋದು ಯಾಕೆ?
ಹ್ಮ್
ಅದನ್ನು ನಾಶ ಮಾಡೋದಕ್ಕೆ, ಅದರ ಸಾಮರ್ಥ್ಯ ಕಡಿಮೆ ಮಾಡಬೇಕಲ್ವಾ.
ಕಡಿಮೆ ಮಾಡೋದು. ಹಾಂ,
ಇದು ಹೆಂಗೆ ಅಂದರೆ ಕತ್ತಿ ಹಿಡ್ಕೊಂಡ್ರೆ ಸಾಕು, ಅದರ ಸಾಮರ್ಥ್ಯ ಜಾಸ್ತಿ ಆಗುತ್ತೆ.
ಜಾಸ್ತಿ. ಓ.
ನಾನು ಇದನ್ನು ಎದುರಿಸ್ತೇನೆ ಅಂತ ಅಂದ್ಕೊಂಡ್ರೆ ಸಾಕು, ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಅಂತ ನಾರಾಯಣ ಅಸ್ತ್ರ ಇತ್ತು. ಅದು ಏನು ಅಂದರೆ, ಅದು ಹೆಂಗೆ ಅಂದರೆ, ಅದು ಒಂದೇ ಸಲ ಎಷ್ಟು ತರಹದ ಆಯುಧಗಳಿವೆಯೋ ಅವೆಲ್ಲ ಮಳೆ ಸುರಿದಂಗೆ ಸುರಿಯತ್ತೆ.
ಹ್ಮ್ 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 ಹ್ಮ್
ಬಾಣ, ಚಕ್ರ, ಭುಷುಂಡಿ, ಮುಸಲ, ಪರಿಘ, ಏನೆಲ್ಲ ಆಯುಧಗಳಿವೆಯೋ ಮಳೆ ಸುರಿದಾಗ ಸುರಿಯತ್ತೆ ಅದು.
ಗದ. ಹ್ಮ್ ಹ್ಮ್
ಅದು ಅದರ ಶಕ್ತಿ. ಆದರೆ ಅದಕ್ಕೆ ಹಾಗಿದ್ರೆ ಪ್ರತ್ಯಸ್ತ್ರ ಯಾವುದು ಅಂತ, ನಮ್ಮಲ್ಲಿ ಯಾವ ಅಸ್ತ್ರಕ್ಕೂ ಪ್ರತ್ಯಸ್ತ್ರ ಇಲ್ಲದೆ ಒಂದಿಲ್ಲ.
ಹಾಂ. ಹ್ಮ್
ಪ್ರತ್ಯಸ್ತ್ರ ಏನು ಅಂದರೆ, ಆಯುಧಗಳನ್ನು ಕೆಳಗಿಟ್ಟು ಆನೆ ಕುದುರೆ ರಥದಿಂದ ಕೆಳಗಿಳಿದು ಶರಣಾಗ್ಬಿಟ್ರೆ ಅದು ಅವರನ್ನೇನೂ ಮಾಡಲ್ಲ.
ಹ್ಮ್ ಶರಣಾಗತಿ. ಹ್ಮ್
ಯಾರಂಗೆ ಮಾಡ್ತಾರೋ ಅವರನ್ನೇನೂ ಮಾಡಲ್ಲ. ಮನಸ್ಸಲ್ಲೂ ಶರಣಾಗಿದ್ದೀನಿ ಅಂತ ಭಾವ ಬರಬೇಕು, ಅಂಥವ್ರನ್ನದೇನೂ ಮಾಡಲ್ಲ.
ಹ್ಮ್
ಈ ನಾರಾಯಣ ಅಸ್ತ್ರ ಬಿಡ್ತಾನೆ, ಅದು ಒಂದು ಸಲ ದೊಡ್ಡ ಇವರಿಗೆ ತೊಂದರೆ ಕೊಡೋದಕ್ಕೆ ಆರಂಭ ಆಗಿಬಿಡತ್ತೆ.
ಹ್ಮ್
ಕೃಷ್ಣ ಘೋಷಣೆ ಮಾಡ್ತಾನೆ, ಎಲ್ಲರೂ ನೆಲಕ್ಕಿಳಿರಿ, ಶರಣಾಗಿ ಅಸ್ತ್ರಗಳನ್ನು ಕೆಳಗಿಟ್ಟು ಬಿಡಿ ಅಂತ.
ಶರಣಾಗಿ. ಹ್ಮ್
ಎಲ್ಲರೂ ಇಡ್ತಾರೆ. BHIMA ಒಬ್ಬ ಇಡಲ್ಲ, ಕೊನೆ ಅವನ ಹತ್ರನೂ ಇಡಿಸ್ತಾರೆ ಕೃಷ್ಣ ಅರ್ಜುನ.
ಹ್ಮ್ ಹ್ಮ್
ಎಲ್ಲ ಇಟ್ಟು ಕೂಡಲೇ ಶಾಂತ ಆಗ್ಬಿಡುತ್ತದು. ಅದಕ್ಕಿಂತ ಮೊದಲು ಭೀಕರ ಪರಿಸ್ಥಿತಿ.
ಹ್ಮ್ ಹ್ಮ್
ಯಾವಾಗೆಲ್ಲ ಕೆಳಗಿಟ್ಟರೋ ನಾರಾಯಣಾಸ್ತ್ರ ಶಾಂತ ಆಯಿತು. ಆಗ ದುರ್ಯೋಧನ ಹೇಳ್ತಾನೆ ಅಶ್ವತ್ಥಾಮನಿಗೆ, ಇನ್ನೊಂದು ಸಲ ಬಿಡು ಅಂತ.
ಹ್ಮ್
ಆಗ ಅವನು ಹೇಳ್ತಾನೆ, ಇಲ್ಲ, ಅದನ್ನು ಒಂದು ಸಲ ಮಾತ್ರ ಪ್ರಯೋಗಿಸಬಹುದು, ಎರಡನೇ ಸಲ ಪ್ರಯೋಗ ಮಾಡಿದ್ರೆ ಅದು ನನ್ನನ್ನೇ ಕೊಲ್ಲತ್ತೆ ಅಂತ.
<laughs> ಓಕೆ.
ಅಸ್ತ್ರಗಳಲ್ಲಿ ಇಂಥ ಅಸ್ತ್ರಗಳೂ ಇದ್ದವು.
ಹಾಂ.
ಈಗ ಕರ್ಣ ಒಂದು ಶಕ್ತಿಯಾಯುಧ ಇತ್ತು ಅವನ ಹತ್ರ.
ಹ್ಮ್ ಹ್ಮ್
ಅದು ಅವನು ಕರ್ಣಕುಂಡಲ ಅವನ ವಿನಿಮಯದಲ್ಲಿ ತಗೊಂಡಿದ್ದು ಅರ್ಜುನನ ಕೊಲ್ಲೋಕೆ ಅಂತ ಶಕ್ತಿಯಾಯುಧ.
ಹ್ಮ್ ಹ್ಮ್
ಅದರ ನಿಯಮ ಏನು ಅಂದರೆ, ಅದು ಒಂದು ಸಲ ಮಾತ್ರ ಪ್ರಯೋಗ ಮಾಡ್ಬೋದು. ಶಕ್ತಿಯಾಯುಧ ಅಂತ ಅಂದರೆ ಅದು ಈ ಗದೆ ಎಲ್ಲ ಇದ್ದಾಗ ಅದನ್ನು ಮತ್ತೆ ತಗೊಳಕ್ಕೆ ಬರುತ್ತೆ, ಹಿಂಗೆ ಎಸೆದ ಮೇಲೂ ಅದನ್ನು ತಗೊಳಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ಆದರೆ ಆ ಶಕ್ತಿಯಾಯುಧ ಏನು ಅಂದರೆ ಅದನ್ನು ಒಂದು ಸಲ ಮಾತ್ರ ಬಳಸ್ಬೋದು. ಅವನು ಅರ್ಜುನನಿಗೆ ಅಂತ ಇಟ್ಕೊಂಡಿದ್ದ, ಅದು ಅನಿವಾರ್ಯ ಸೃಷ್ಟಿಯಾಗಿ ಘಟೋತ್ಕಚನ ಮೇಲೆ ಅವನು ಪ್ರಯೋಗ ಮಾಡಬೇಕಾಯ್ತು, ಹೋಯ್ತದು.
ಓಕೆ.
ಹೀಗೆ ಅಸ್ತ್ರ ಮತ್ತು ಶಸ್ತ್ರಗಳಲ್ಲಿ ಈ ಎರಡೂ ಇರುತ್ತೆ. ಒಮ್ಮೆ ಒಂದು ಸಲ ಮಾತ್ರ ಪ್ರಯೋಗಿಸಬಹುದಾದದ್ದು, ಎಷ್ಟು ಸಲ ಬೇಕಿದ್ರೂ ಪ್ರಯೋಗಿಸಬಹುದಾದದ್ದು ಅಂತ.
ಹ್ಮ್ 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 ಹ್ಮ್
ಹೆಚ್ಚಾಗಿ ಅಸ್ತ್ರಗಳನ್ನು ಮತ್ತೆ ಮತ್ತೆ ಪ್ರಯೋಗಿಸಬಹುದು.
ಹ್ಮ್
ಕೆಲವು ವಿಶೇಷ ಅಸ್ತ್ರಗಳನ್ನು ಒಮ್ಮೆ ಮಾತ್ರ ಇರುತ್ತೆ.
ಓ
ಹಾಗೆ ಅರ್ಜುನನಲ್ಲಿ ಈ ಥರ ಅಸ್ತ್ರಗಳೆಲ್ಲ ಇದ್ದುವು, ಬೇಕಾದಷ್ಟು ಅಸ್ತ್ರಗಳೆಲ್ಲ ಇದ್ವು.
ಹ್ಮ್ ಹ್ಮ್ ಹ್ಮ್
ಅವುಗಳನ್ನು ಬಳಸಿದರೆ ಅವನು ಇವರನ್ನೆಲ್ಲ ಸಾಯಿಸಿ ಬಿಡ್ಬೋದಾಗಿತ್ತು. ಆದರೆ ಅದು ಅಧರ್ಮ ಆಗ್ತಾ ಇತ್ತು.
ಹ್ಮ್
ಅಧರ್ಮ ಬಂತು ಅಂದರೆ ಅದು ಗೆಲುವಲ್ಲ, ಧರ್ಮದಿಂದ ಗೆದ್ದರೆ ಮಾತ್ರ ಜಯ.
ಹೌದು ಹೌದು.
ಅಧರ್ಮದಿಂದ ಗೆದ್ದರೆ ಜಯ ಅಲ್ಲ, ಅದು ಸೋಲೆ, ಅದು ಸೋಲೆ ಅದು.
ಹೌದು.
ಹಾಗಾಗಿ ಅವನು ಅದಕ್ಕಾಗಿ ಪ್ರಯತ್ನಿಸಲಿಲ್ಲ.
ಹ್ಮ್.
ಹಾಗಾಗಿ ಇಂದ್ರ ಕೊಟ್ಟ ಇಂದ್ರಾಸ್ತ್ರ ಅಂತಲ್ಲ ನಿಮ್ಮ ಪ್ರಶ್ನೆ ಕೇಳಿದ್ರಲ್ಲ, ಆ ಪ್ರಶ್ನೆ ಸರಿ ಇದೆ.
ದೇವಾಸ್ತ್ರ. ಹಾಂ.
ಆ ಅಷ್ಟದಿಕ್ಪಾಲಕರುಗಳು ಕೊಟ್ಟ ದಿವ್ಯಾಸ್ತ್ರಗಳಲ್ಲಿ ಹೆಚ್ಚಿನದನ್ನು ಅವನು ಬಳಸಲಿಲ್ಲ. ಇಲ್ಲಿ ಯಾವುದಿತ್ತೋ ಅದನ್ನು ಬಳಸಿದ.
ಓಕೆ. ಇಂದ್ರ ಮಾತ್ರ ಅಲ್ಲ, ಬೇರೆ ಎಲ್ಲ ಕೊಟ್ಟಿದ್ದಾರೆ.
ಎಲ್ಲರೂ ಕೊಟ್ಟರು ಅವನಿಗೆ. ಹೌದು.
Okay okay. ಅದರಲ್ಲಿ ಹೈಲೈಟ್ ಆಗೋದು ಇಂದ್ರಾಸ್ತ್ರ ಮಾತ್ರ ಯಾಕೆ?
ಆ ಇಂದ್ರಾಸ್ತ್ರ ಇಲ್ಲ, ಅದು ಅವನಿಗೆ ಮೊದಲೇ ಗೊತ್ತಿತ್ತು. ಆ ಇಂದ್ರಾಸ್ತ್ರ ಕೊಡಲಿಲ್ಲ ಇಂದ್ರ.
ಹಾಂ.
ಇಂದ್ರ ಬೇರೆ ಅಸ್ತ್ರಗಳನ್ನು ಕೊಟ್ಟಿದ್ದಾನೆ. ಅದರ ಹೆಸರು ಎಲ್ಲ ಉಲ್ಲೇಖ ಇಲ್ಲ, ಅಸ್ತ್ರಗಳನ್ನು ಕೊಟ್ಟ ಅಂತಲೇ ಉಲ್ಲೇಖ ಬರುತ್ತೆ.
ಓಕೆ. ಹಾಂ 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 ಹಾಂ
ಆ ಇಂದ್ರಾಸ್ತ್ರ ಅನ್ನೋದು ಜನರಲ್ ಆಗಿ ಎಲ್ಲರಿಗೂ ಗೊತ್ತಿದ್ದ ಅಸ್ತ್ರ, ಅದು ಬೇರೆಯವ್ರ ಹತ್ರನೂ ಇತ್ತು.
ಹಾಂ ಹಾಂ ಹಾಂ. Okay okay okay.
Pashupata ವಿಶೇಷವಾಗಿ ಅವನಲ್ಲಿತ್ತು.
ಹಾಂ. ಸೊ ಈ ಅಸ್ತ್ರಗಳ ಬಗ್ಗೆನೇ ಎಷ್ಟು ಸ್ಟಡಿ ಮಾಡ್ಬೋದು, ಒಂದು PhDನೇ ಮಾಡ್ಬೋದೇನೋ ಸರ್, ಅಷ್ಟು ಕಂಟೆಂಟ್ ಇದೆ ಅದರಲ್ಲಿ. ಅದರಲ್ಲೂ ನೀವು ಅಸ್ತ್ರಗಳ್ದು ಯಾವ್ದಾದ್ರು ಹೆಸರು ಹೇಳಿದ್ರೆ ನಂಗೆ ಒಂದು ನೆನಪಿಲ್ಲ ಇವಾಗ, ಮತ್ತೆ ನಾನು ರೀಕ್ಯಾಪ್ ನೋಡಬೇಕಿದನ್ನ ವಿಡಿಯೋನ ಅಸ್ತ್ರಗಳದ್ದು.
ಅಸ್ತ್ರಶಸ್ತ್ರಗಳ ಬಗ್ಗೆ ಇದೆ.
ಸೊ ಇವಾಗಿನ ಹೇಗಾಗಿದೆ ಅಂದರೆ ನಮ್ಮದು ಮಾತೇ ಒಂದು ಅಸ್ತ್ರ ಥರ ಆಗೋಗ್ಬಿಟ್ಟಿದೆ. ಯಾವುದೇ ಬಿಲ್ಲು ಬಾಣ ಚಕ್ರ ಏನೂ ಬೇಕಾಗಿಲ್ಲ ನಮಗೆ. ಈ ಮುಂದೆ ಇರೋ ವ್ಯಕ್ತಿನ ನಾವೇನೋ ಡೌನ್ ಮಾಡಬೇಕು ಅಂತಾದರೆ ಒಂದೆರಡು ಡೈಲಾಗ್ ಬಿಟ್ಟರೆ ಸಾಕಾಗತ್ತೆ.
ಅಲ್ಲ, ಆಗಲೂ ಏನು ಗೊತ್ತಾ, ಅಸ್ತ್ರ ಶಸ್ತ್ರ ಅಂತ ಎರಡು.
ಹಾಂ.
ಅಸ್ತ್ರ ಅಂದರೆ ಮತ್ತದು ಮಾತೆ ಆವಾಗಲೂ.
ಓಕೆ. ಹ್ಞೂ
ಅಸ್ತ್ರ ಶಸ್ತ್ರಕ್ಕೆ ವ್ಯತ್ಯಾಸ ಏನು ಅಂದರೆ, ಶಸ್ತ್ರ ಅಂದರೆ ಅದು ಭೌತಿಕವಾಗಿ ಇರುತ್ತೆ ಕೈಯಲ್ಲಿ.
ಹ್ಞೂ ಹ್ಞೂ
ಅಂದರೆ ಖಡ್ಗ ಇದೆ, ಬಿಲ್ಲು ಬಾಣ ಇದೆ, ಚಕ್ರ ಇದೆ, ಗದೆ ಇದೆ ನಮ್ಗೆ ಗೊತ್ತಿರುವಂತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬೇರೆ ಬೇರೆ ಇರ್ತಿದ್ದು. ಪರಿಘ, ಭುಷುಂಡಿ, ಪರಶು,
ಹ್ಞೂ ಹ್ಞೂ.
ಪರಶುರಾಮನ ಕೈಯಲ್ಲಿತ್ತಲ್ಲ ಕೊಡಲಿ, ಆಮೇಲೆ ಮುಸಲ ಅಂತ ಅಂದರೆ ಅದೊಂದು ಆಯುಧ ಇತ್ತು, ಒನಕೆ ಇರುತ್ತಲ್ಲ, ಒನಕೆ ಥರ ಇತ್ತು.
ಪರಶುರಾಮ ಕೊಡ್ಲಿ. ಹಾಂ. ಹ್ಞೂ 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 ಹ್ಞೂ
ಇದು ಬೇಕಾದಷ್ಟು ಶಸ್ತ್ರಗಳಿವೆ.
ಹ್ಞೂ ಹ್ಞೂ.
ಇವೆಲ್ಲ ಶಸ್ತ್ರಗಳು, ಇವಕ್ಕೆ ಒಂದು ಆಕಾರ ಅಂತಿದೆ.
ಆಕಾರ. ಹಾಂ.
ಅಸ್ತ್ರಗಳು ಹೇಗೆ ಅಂದರೆ, ಅಸ್ತ್ರಗಳು ಅಂದರೆ ಮಂತ್ರಗಳು.
ಹ್ಞೂ ಹ್ಞೂ ಹ್ಞೂ.
ನಾನು ಅದೇ ಅಸ್ತ್ರಗಳು ಅಂದರೆ ಮಾತೆ ಅಂತ ಹೇಳಿದ್ದು ಅದಕ್ಕೆ.
ಹಾಂ ಹಾಂ.
ಅಸ್ತ್ರ ಅಂದರೆ ಒಂದು ಮಂತ್ರ, ಮಂತ್ರವನ್ನು ಪಠಿಸಿ ಪ್ರಯೋಗಿಸಿದ್ರಾಯ್ತು, ಅದು ಹೋಗಿ ಆ ಕೆಲಸ ಮಾಡುತ್ತೆ.
ಶಸ್ತ್ರ. ಹ್ಞೂ
ಅದು ಮಾಡೋದಕ್ಕೆ ಇವ್ರೇನು ಮಾಡ್ತಾಯಿದ್ರು, ಯಾವುದೋ ಒಂದನ್ನು ಬಳಸ್ತಾಯಿದ್ರು. ಈ ಬಿಲ್ಲಿನ ಮೇಲೆ, ಆ ಬಾಣದ ಮೇಲೆ ಅದನ್ನು ಅಭಿಮಂತ್ರಿಸ್ತಾ ಇದ್ರು.
ಹ್ಞೂ ಹ್ಞೂ
ಎಷ್ಟೋ ಸಲ ಅದನ್ನೊಂದು ಹುಲ್ಕಡ್ಡಿ ಮೇಲೆ ಮಾಡಿರೋದು ಇದೆ, ಹುಲ್ಕಡ್ಡಿ ಮೇಲೂ ಮಾಡ್ಬೋದು, ಅದು ಪ್ರಯೋಗ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಸ್ತ್ರಗಳು ಅಂತ ಅಂದರೆ ಮಂತ್ರ, ಮಂತ್ರ ಅಂದ್ರೇನು?
ಹ್ಞೂ ಹ್ಞೂ.
ಮಾತೇ. ಅದು ಮಾತಿನ ಇನ್ನೊಂದು ಶಾಸ್ತ್ರೀಯವಾದ ಒಂದು ಉಚ್ಚಾರಣೆ ಅಂತ.
ಹಾಂ. ಹೌದು ಹೌದು.
ಹಾಗಾಗಿ ಅಸ್ತ್ರ ಮಂತ್ರಮಯವಾಗಿ ಆವಾಗಿತ್ತು, ಈಗ ಬೇರೆ ಥರದಲ್ಲಿ ಇದೆ ಅಷ್ಟೆ.
ಬೇರೆ ಥರ ಇದೆ. ಹೌದು. ಸೊ ಅದು ಯಾರ್ಯಾರು ನೋಡಿ ಸಂಶೋಧನಾ ವಿದ್ಯಾರ್ಥಿಗಳಿದ್ರೆ ಈ ಅರ್ಥ ಏನೋ ಅಸ್ತ್ರ ಮತ್ತು ಶಸ್ತ್ರದ ಬಗ್ಗೆನೇ ಒಂದು ವಿಶೇಷವಾಗಿ ಸಂಶೋಧನೆಯನ್ನು ಮಾಡಬಹುದು. ಏನೋ ಒಂಥರ ಕ್ಯೂರಿಯಸ್ ಆಗಿ ಇರುತ್ತೆ, ತುಂಬ ವಿಚಾರಗಳು ತುಂಬ ತಿಳಿಯುವಂಥದ್ದು ಇದೆ ಅನಿಸುತ್ತೆ ಅದರಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.